ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪುರಸಭೆ ವ್ಯಾಪ್ತಿಯಲ್ಲಿ ಕೆಂಗೇರಿ ಮಡ್ಡಿ ಸರ್ವೆ ನಂಬರ್ 29/1ರಲ್ಲಿ ಸುಮಾರು 30 ಕುಟುಂಬಗಳು 10 ವರ್ಷಗಳಿಂದ ವಾಸವಾಗಿದ್ವು. ಆ ಜಾಗದಲ್ಲಿ ಇಂದು ಕೆರೆ ನಿರ್ಮಾಣವಾಗಿದೆ. ಅದೇ ಜಾಗದಲ್ಲಿ ಈ ಕುಟುಂಬಗಳು ವಾಸವಾಗಿದ್ರು. ಆದರೆ ಕೆರೆ ನಿರ್ಮಾಣ ಸಮಯದಲ್ಲಿ ಆ ಜಾಗದಿಂದ ಮನೆಗಳನ್ನು ಕೀಳಿಸಿ ಪುರಸಭೆಯ ಖಾಲಿ ಜಾಗದಲ್ಲಿ ನೀವು ಶೆಡ್ಡು ಹಾಕಿಕೊಳ್ಳಬಹುದು ಅಂತ ಮಾನ್ಯ ಶಾಸಕರಾದ ಸಿದ್ದು ಸವದಿಯವರು ಹೇಳಿದ್ದಾರೆ ಅಂತ ಇಲ್ಲಿಯ ನಿವಾಸಿಗಳು ಹೇಳ್ತಿದ್ದಾರೆ. ಆದ್ದರಿಂದ ಕೆರೆ ಹತ್ತಿರ ಖಾಲಿ ಇರುವ ಜಾಗದಲ್ಲಿ 30 ಕುಟುಂಬಗಳು ಸಾಲ ಸೋಲ ಮಾಡಿ ಶೆಡ್ಡು ನಿರ್ಮಾಣ ಮಾಡಿಕೊಂಡಿದ್ದು ವಾಸ ಮಾಡ್ತಾ ಇದ್ದಾರೆ. ಆದರೆ ಕೆಲವು ಪುರಸಭೆಯ ಸದಸ್ಯರುಗಳು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಜಾಗದಲ್ಲಿರುವ ಕುಟುಂಬಗಳು ಅನಧಿಕೃತವಾಗಿ ವಾಸವಾಗಿದ್ದಾರೆ ಅಂತ ಮನವಿ ಸಲ್ಲಿಸಿದ್ದಾರೆ. ಇದರಿಂದ ಪುರಸಭೆಯ ಮುಖ್ಯಾಧಿಕಾರಿಗಳು ಈ ಜಾಗದಲ್ಲಿ ವಾಸವಿರುವ 30 ಕುಟುಂಬಗಳಿಗೆ 2 ದಿನಗಳಲ್ಲಿ ನಿಮ್ಮ ಶೆಡ್ಡುಗಳನ್ನು ತೆರವು ಮಾಡಿಕೊಳ್ಳಬೇಕು, ಇಲ್ಲದಿದ್ರೆ ಪುರಸಭೆಯ ಸಿಬ್ಬಂದಿಗಳು ಜೆಸಿಬಿಯಿಂದ ಈ ಜಾಗವನ್ನ ತೆರವುಗೊಳಿಸುತ್ತಾರೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಆದರೆ JBTV News 24x7 ತಂಡ ಅಲ್ಲಿರುವ ಕುಟುಂಬಗಳಿಗೆ ಭೇಟಿ ನೀಡಿದಾಗ ಆ ಕುಟುಂಬಗಳ ಸದಸ್ಯರುಗಳು ನಮ್ಮ ಜೊತೆ ತಮ್ಮ ದುಃಖವನ್ನು ಹಂಚಿಕೊಳ್ಳುವಾಗ, ನಾವುಗಳು ಸಾಲ ಸೋಲ ಮಾಡಿ ಶೆಡ್ಡುಗಳ ನಿರ್ಮಾಣ ಮಾಡಿಕೊಂಡಿದ್ದೇವೆ, ಈಗ ಶೆಡ್ಗಳನ್ನು ಕೀಳ್ರಿ ಅಂದ್ರೆ ನಾವು ಎಲ್ಲಿಗೆ ಹೋಗೋದು? ಒಂದು ವೇಳೆ ಪುರಸಭೆ ಮುಖ್ಯಾಧಿಕಾರಿಗಳು ನಮ್ಮ ಶೆಡ್ಡುಗಳನ್ನು ಕೀಳೋಕೆ ಬಂದ್ರೆ ನಮ್ಮ ಕುಟುಂಬಗಳ ಸಮೇತ ನಾವು ಇಲ್ಲೇ ಸಾಯುತ್ತೇವೆ ಅಂತ ಹೇಳಿ ತಮ್ಮ ಅಳಲನ್ನ ತೋಡಿಕೊಂಡ್ರು. ಈ ಕುಟುಂಬಗಳ ಕಷ್ಟವನ್ನ ಕೇಳಿಕೊಂಡು ಪುರಸಭೆಯ ಮುಖ್ಯ ಅಧಿಕಾರಿಗಳಿಗೆ ನಾವು ಭೇಟಿ ನೀಡಿದಾಗ ಅವರು ಅನಧಿಕೃತವಾಗಿ ವಾಸವಾಗಿದ್ದಾರೆ, ಆದ್ದರಿಂದ ಅದನ್ನು ಖಾಲಿ ಮಾಡಿಸ್ತೀವಿ ಅಂತ ಹೇಳಿದ್ರು. ಇದನ್ನೆಲ್ಲ ನೋಡಿದ ಮೇಲೆ ಅದೇನೇ ಆಗಲಿ, ಅಲ್ಲಿ ವಾಸ ಇರುವ ಕುಟುಂಬಗಳು ಬಡ ಜನರಾಗಿದ್ದು ಪುರಸಭೆಯ ಅಧ್ಯಕ್ಷರಾದ ಯಲ್ಲನಗೌಡ ಪಾಟೀಲ್, ಶಾಸಕರಾದ ಸಿದ್ದು ಸವದಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾದ RB Timmapur ಇವರು ಈ ಬಡ ಕುಟುಂಬಗಳಿಗೆ ನ್ಯಾಯ ದೊರಕಿಸಿ ಕೊಡಬೇಕೆಂದು ಸಾರ್ವಜನಿಕರು ಆಗ್ರಹ ಪಡಿಸುತ್ತಿದ್ದಾರೆ. ಇದೇ ರೀತಿ ವಿಧ ವಿಧವಾದ ಮತ್ತು ಮಹತ್ವದ ಸುದ್ದಿಗಳನ್ನು ನೋಡಲು ನಮ್ಮ JBTV YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿರಿ. ನಾವು ಅಪ್ಡೇಟ್ ಮಾಡುವ ಎಲ್ಲ ಸುದ್ದಿಗಳನ್ನು ಮೊದಲಿಗೆ ನೀವೇ ವೀಕ್ಷಣೆ ಮಾಡಿರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Bureau report, JBTV News, Mahalingpur.
ಮಡ್ಡಿಯಲ್ಲಿ ಇದೀವಿ. ಇಲ್ಲಿ ಏನ್ ಸಮಸ್ಯೆ ಆಗೈತಿ ಅಂದ್ರೆ ಬಹಳಷ್ಟು ನಮ್ ಫೋನ್ ಹಚ್ಚಾಕತ್ರ, ಬರ್ರಿ ಇಲ್ಲೆಲ್ಲ ನಮ್ಗೆಲ್ಲಾ ಸಮಸ್ಯೆ ಆಗೈತಿ, KMC ಅವರೆಲ್ಲ ನಮ್ಗ ಸಡ್ಡಗಳ ಕೀಳ್ರತೆ 2 ದಿವಸ ಟೈಮ್ ಕೊಟ್ರ ಅಂತೇಳಿ ಹೇಳ್ತಾ ಇದ್ರು. ಇಲ್ಲಿ ಬಂದ್ ಕೇಳಿದ್ರೆ ನಾವ್ ಇವ್ರು ಹೇಳ್ತಾ ಇದಾರೆ, ಆಲ್ರೆಡಿ ಕೆರಿ ಮೇಲೆ ನಾವ್ ಎಲ್ಲಾ ಸಡ್ ಹಾಕೊಂಡಿದ್ದೀವಿ, ಬಟ್ ಕೆರಿ ಮಾಡೋತ್ನಾಗ ನಮ್ಗೆ ಕಿತ್ತಿಸಿ ಇಲ್ಲಿ ನಾವ್ ಇಲ್ಲಿ ಕಿತ್ತಿದ ಕೂಡಲೇ ಇಲ್ಲಿ ಬಂದ್ ಹಾಕೊಂಡಿದ್ವಿ ಅಂತ ಹೇಳ್ತಾರ. ಬಟ್ ಏನ್ ಸಮಸ್ಯೆ ಆಗೈತಿ ಅನ್ನೋದ್ರ ಬಗ್ಗೆ ಜನರನ್ನ ಅವ್ರನ್ನ ಮಾತಾಡ್ಸೋಣ. ಹೇಳ್ರಮ್ಮ, ಏನಾಗೈತಿ?
ನಮಸ್ಕಾರ ರೀ. ನಾವ್ರಿ 2012ರಾಗ ನಮಗ ಹಕ್ಕುಪತ್ರ ಕೊಟ್ಟಿದ್ರಿ ಸಿದ್ದು ಸವದಿ ಅವ್ರ.
ಹಾ ರೀ.
ಕೊಟ್ಟ ಮೇಲ್ ನಾವ್ ಇದನ್ನ ಕೆರಿ ಮ್ಯಾಗ ಇದ್ದೀವ್ರಿ. ನಾವ್ ಕೆರಿ ಮಾಡ್ತಂತ ಹೇಳಿ ಕಿಸಿಂದ ನಮ್ಗ ಎಲ್ಲಾ ಪ್ಲಾಟ್ಗಳ ಕಿಳ್ಸಾಕತ್ತಾರ. ಅದಕ್ಕ ಸಂಬಂಧ ಕೆತ್ತ ಮೇಲ್ ನಮಗ ಜಾಗ ಕೊಡಂದಿರ್ ನಾವ್. ಇಲ್ಲ ನಾ ತೋರಿಸ್ತೇವ 2 ತಿಂಗಳ ಬಾಡಿಗೆ ಇರಂದ್ರು. ಬಾಡಿಗೆನೂ ಇದ್ದೀವ್ರಿ ನಾವ್. ಬಾಡಿಗೆ ಇದ್ರ ಸಕ ನಮಗ್ ಜಾಗ ಕೊಡ್ಲಿಲ್ಲ. ಕೊಡ್ಲಾರ್ಕ ಇಲ್ಲಿ ಖಾಲಿ ಜಾಗ ಐತಿ, ಇಲ್ಲಿ ಬಂದ್ ಸೆಟ್ ಮಾಡ್ಕೊಂಡಿವ್ರಿ.
ಈಗ ಏನಂತ ಹೇಳ್ರಿ ಚೀಫ್ ಆಫೀಸರ್ ಏನ್ ಹೇಳ್ತಾರ?
ಅವ್ರ ಚೀಫ್ ಆಫೀಸರ್ ಇರ್ತಾರಿ, ನಾವ್ ಕೇಳ್ತೀವಿ, 2 ದಿವಸ ಟೈಮಿಂಗ್ ಕೊಟ್ಟಿವಿ ನಾವ್ ನಿಮಗ, ಕಿತ್ಕೊಂಡ್ ಹೋಗ್ರಿ, ಸಾಯ್ತಂದ್ರ ಸತ್ತು ಹೋಗ್ರಿ, ನಾವ್ ಅದನ್ನ ಕೇರ್ ಮಾಡಂಗಿಲ್ಲ ಹಿಂಗ ಅಂದಾರಿ ನಮಗ. ಇದ್ರ ಮುಂದ್ ನೀವ್ ಹೆಂಗ್ ಹೇಳ್ತೀರಿ ಹೇಳ್ರಿ.
ಈಗ ನೀವು 30 ಜನ ಸಡ್ ಹಾಕೊಂಡ್ 30 ಕುಟುಂಬದವ್ರ ಅದಿರ ಅಂತ ಹೇಳ್ತೀರಿ, ಮತ್ ನಿಮ್ದೆಲ್ಲಾ ನಿರ್ಧಾರ ಏನಾಗೈತಿ?
ಈಗ ನಮಗ್ ಒಟ್ಟ ಜಾಗ ಒಟ್ಟ ನಾವ್ ಇಲ್ಲೇ ಇರೋರಿ, ನಮಗ್ ಕೀಳುವಂಗ್ ಮಾಡಕ್ ಹೋಗ್ಬೇಡ್ರಿ ಸರ್.
ನಮಗ್ ಇಲ್ಲಿ ಬಂತ ಹೋಗಿ ಸಾಯಿದ್ ಅಂದಾರ ನಮ್ಗ. ನಮ್ಗ ಇಬ್ರು ಇಲ್ಲಿ ಹೆಂಡ್ರ ಮಕ್ಳ ಗಂಡ ಕುಡುಕ್ರದಾರ, ನಾವ್ ಎಲ್ಲಿ ಹೋಗ್ಬೇಕ್ರಿ? ನಾವ ಮಕ್ಳ ಸಾಲಿಗೆ ಹೋಗ್ಬೇಕು, ನಾವು
ನಮಗ್ ಒಟ್ಟ ನಮ್ ಜಾಗ ಬೇಕಂದ್ರ ಜಾಗ ಬೇಕ್ರಿ ನಮಗ್. ಒಟ್ಟ ಒಟ್ಟ ನಾವ್ ಜಾಗ ಕೀಳಂಗಿಲ್ಲ ರೀ ನಾವ್. ಹಾ, ಏನೋ ಹೇಳ್ತೀನಿ ನೋಡ್, ನಾವ್ ಒಟ್ಟ ನಾವ್ ಜಾಗ ಕೀಳಂಗಿಲ್ರಿ, ನಮ್ ಜಾಗ ನಮಗ್ ಬೇಕ್ರಿ. ನಾವು ದುಡ್ಕೊಂಡ್ ತಿನ್ನಾರು, ಒಂದ್ ಹೊತ್ತಿಂದ ಒಂದಕ್ಕ ನಾವ್ ಕೆಲ್ಸ ಮಾಡ 4 ಮಂದಿ ಮುಸುರು ತಿಕ್ತೀವಿ.
ಜಾಗನ ಇಲ್ರಿ, ಬಾಡಿಗೆ ಮನಿಯಾರ ಎಷ್ಟೊತ್ತಿರ್ಲಿ, ಗಂಡ ಕುಡುಕ್ರಿ, ನಮ್ ದುಡ್ದು ಬಾಂಡೆ ತಿಕ್ ತಿನ್ಲಾರ ನಮ್ ನಿರ್ವ ಇಲ್ರಿ ಸರ.
ಹಾ ರೀ.
ಸರ್ಕಾರಕ್ಕೆ ಹೋದ್ರ ಸರ್ಕಾರ ನಮ್ಗ್ ಸಹಾಯ ಮಾಡವತ್ರಿ, ನಾವ್ ಯಾಗಾಡ್ ಹೋಗ್ಬೇಕ್ರಿ ನಾವು.
ನೀವು ಮುನ್ಸಿಪಾಲ್ಟಿ ಹೋಗಿ ಮಾತಾಡಿರೇನ್ರಿ?
ಗಂಡ್ರ ಮುನ್ಸಿಪಾಲ್ಟಿ ಆದ್ರ ಸತ್ರ ಸಾಯ್ರಲ್ರಿ ಮುನ್ಸಿಪಾಲ್ಟಿ.
ಹಾ ರೀ.
ಲಾಸ್ಟ್ ಫೈನಲ್ ರೀ ಇದನ್ ಮಾಡಿದ್ರಿ ನಾವ್ ಈಗ.
ಹಾ.
ಇಲ್ಲಿಕ್ ನಾವ್ ಹೋಗ್ಬೇಕು, ಎಣ್ಣೆ ಕುಡಿಬೇಕು ಅಂದ್ರಿ ಗಂಡ್ರ ಮಕ್ಳು ಸಾಲಿಗೆ ಕಳ್ಸಕ್ ಆಗಲ್ರಿ ನಮ್ಮ ಮಕ್ಳನ್ನ. ನಾವ್ ಹೆಂಗ್ ಜೀವನ ಮಾಡ್ಬೇಕ್ರಿ? ನಮಗ ಸರ್ಕಾರ ಸಹಾಯ ಮಾಡ್ಲಿಕ್ಕ ನಾವ್ ಹೆಂಗ್ ಕೇಳ್ಬೇಕ್ರಿ ನಾವು? ನಮಗ್ ಇದೇನ್ ಸರ್ಕಾರ ಏನ್ ಸೌಲಭ್ಯ ಬರತ್, ನಾವ್ ಸರ್ಕಾರಕ್ಕೆ ಇದು ಕೇಳ್ಸೋ ಮಟ್ಟ ಅದಕ್ಕ ನಾವ್ ಇದು ಹೋರಾಟ ನಿಂದ್ರಂಗಿಲ್ರಿ ಇದ.
ಈಗ ಮೊದಲ್ ಎಲ್ಲಿದ್ರಿ ನೀವು?
ಮೊದಲ್ ಹೆಂಗಾರ ಬಾಡಿಗೆ ಮ್ಯಾಗ ಕೆರಿ ಮ್ಯಾಗ ಇದ್ರಿ, ಕೆರಿ ಮ್ಯಾಗಿನ್ ಜಾಗ ಎಲ್ಲಾ ಕೇಳ್ಸಿರಿ ಅದನ್ನ ನಮಗ ಹಿಂಗ್ ಜಾಗ ಕೊಡ್ತೀವಿ ಅಂದ್ರ ಜಾಗ ಕೊಡ್ತೀವಿ ಅಂತ ಹೇಳ್ಯಾರಿ ನಮಗ.
ಹಾ ರೀ. ಅವಾಗ ಏನ್ ಹೇಳಿದ್ರಿ ಕೆರಿ ಮೇಲೆ ಜಾಗ ಕೇಳ್ಸೋತ್ನಾಗ ಏನ್ ಹೇಳಿದ್ರಿ? ಹಾ ರೀ.
ಜಾಗ ಕೊಡ್ತೀವಿ ಅಂದ್ರ ನಮ್ಗ್ ಜಾಗ ಕೊಡ್ಲಿಲ್ರಿ ಅವ್ರ.
ಹಾ, ಅದಕ್ ನೀವು ಇಲ್ಲಿ ಬಂದಿದ್ರಿ.
ಈಗ ಮತ್ ಇದ್ ಕುಲ್ಲಾ ಜಾಗ ಐತ್ರಿ, ಬಡ್ಕೊಂಡ್ರಿ ನಾವ್ ಅದನ್ನ ಬಡ್ಕೊಂಡ್ ಮತ್ತ ಗಪ್ಪ ಅದಾರಿ. ಬಡ್ಕೊಂಡ್ ಮತ್ತ ಈಗ ಕೇಳ್ರಿ ಅಂದ್ರ ನಾವ್ ಖರ್ಚ್ ಹಾಕಿದ್ ಅನ್ಕೊಂಡ್ರಿ ಎಷ್ಟ್ ಸಂಘ ಸಾಲ ತಕೊಂಡ ಆ ಮುನ್ಸಿಪಾಲ್ಟಿಗೆ ಹೋಗಿ ಕೇರ್ನು ಕುಲ್ಲಾ ಇದ್ದಲ್ಲಿ ಹಾಕೋರತ್ ಯಾರಿ ನಮಗ.
ಮುನ್ಸಿಪಾಲ್ಟಿ ಹೋಗಿ ಕೇಳಿದ್ವಿ ನಾವ್, ಯಾರಿಗ್ ಖುಲ್ಲಾ ಇದ್ದಲ್ಲಿ ಹಾಕೋ ಅಂದಾರ,
ಹಾ, ಈಗ ಏನ್ ಹೇಳ್ತಾರ್ರಿ ಅವ್ರು?
ಈಗ ನಾವ್ ಆರ್ಡರ್ ಬಂದಿನ ಕೇಳಂತಾರ್ರಿ ಅವ್ರ. ನಾವ್ 2 ದಿನ ಟೈಮ್ ಕೊಟ್ಟಾರ, 2 ದಿನದಾಗ ಹೆಂಗ್ ಕೇಳ್ರಿ?
ಏನಂದ್ರಿ ಸಿದ್ದು ಸವದಿ ಅವ್ರು?
ನಾವ್ ಹೋಗಿದ್ದೀವಿ.
ನಮಗಿದ್ ಒಟ್ಟ ನೀವ್ ಏನ್ ಮಾಡ್ತೀರಿ ನಿಮಗ ನಾವ್ ಹೋರಾಟ ನಿಂದ್ರಂಗಿಲ್ರಿ. ಇದು ನಮ್ ಜಾಗ ಇಲ್ಲೇ ಇರ್ಬೇಕ್ರಿ ನಮಗ.
ನಮ್ ಹೋರಾಟ ನಿಂದ್ರಂಗಿಲ್ರಿ, ಒಟ್ಟ ಹೋರಾಟ ನಿಂದ್ರಂಗಿಲ್ಲ.
ಬಂದು JCB ಬಂದ್ರಿ
ಆತ್ರ ನಾವ್ ಇಲ್ಲಿಗ್ ಬಂದ್ ಕೆರಿ ಮೇಲೆ ಅದು ಇದ್ದೀವ್ರಿ.
ಹಾ ರೀ.
ಕೆರಿ ಮೇಲೇನು ತೆಗಿಸಿ ಇರ್ಲಾ ನಾವ್ ಜಾಗ ಕೊಡ್ತೀವಿ ಬೇರೆ ಕಡೆ ಇರ್ರಿ ಅಂದ್ರಿ.
ಹಾ ರೀ.
ಬೇರೆ ಕಡೆನೂ ಅದಾವ್ರಿ. ಈಗ ಬಾಡ್ಗಿ ನಮಗ ಗಂಡ್ ಮಕ್ಳಿಲ್ಲ ಏನಿಲ್ಲ, ನಾ ಎರಡ್ ಮಕ್ಳ ತಗೊಂಡ್ ಜನ್ಮ ಮಾಡ್ಬೇಕು. ಈಗ ಕೀಳಂತಾರ, ನಾನ್ ಹೆಂಗ್ ಹೋಗ್ಬೇಕು?
ನಮ್ಗೆ ಎಲ್ಲಿ ಅವಕಾಶನೇ ಇಲ್ರಿ ನಮ್ಗೆ ಇರಾಕ ಈಗ.
ಎಲ್ಲಿ ನಮಗಂತ್ರು ಈ ಕೀಳ್ಸುದ ಕರೆ ಆತಂದ್ರ ಯಾರ್ಯಾರ ಶಾಸಕರು ಏನೇನ್ ಅದಾರಲ್ಲ ಎಲ್ಲಾರ ಹೆಸರು ಬರ್ದ್ಬಿಟ್ ನಾ ಮಾತ್ರ ಸೂಸೈಡ್ ಮಾಡ್ಕೊಳ್ಳೋದ್ ಗ್ಯಾರಂಟಿ. ಬಡ್ರ ಜನ್ಮ ಇರ್ಲಾರ್ದನ ಬಡವ್ರಿಗೆ ಸವಲತ್ತು ಇರ್ಲಿಕ್ಕ ಅಂದ್ರ ಗೌರ್ಮೆಂಟ್ ತಗೊಂಡ್ ಏನ್ ಮಾಡ್ಬೇಕು? ಯಾ ಗೌರ್ಮೆಂಟ್ ಇಂದ ಏನ್ ಯೂಸ್ ರೀ?
ಈಗ ನೀವು ಮುನ್ಸಿಪಾಲ್ಟಿಗೆ ಹೋಗಿದ್ರೇನ್ರಿ? ಅವ್ರ ಏನ್ ಹೇಳಿದ್ರಿ?
ಮುನ್ಸಿಪಾಲ್ಟಿಗೆ ಹೋಗಿದ್ವಿ, ಸತ್ರ ಸಾಯಿಲ್ ಅಂತಾರ್ರಿ ಅವ್ರ.
ನೀವೇನ್ ಹೇಳಿದ್ರಿ ಅವ್ರಿಗೆ?
ಯಾರ್ ಹೌದ್ರಿ, ಅವ್ರು ಹೇಳ್ತಾರ್ರಿ, ಅವ್ರ ಮನ್ಯಾನವ್ರ ಸತ್ರ ಅವ್ರಿಗೆ ದುಃಖ ಬರ್ತೈತಿ, ಬ್ಯಾರೆದವ್ರ ಮನ್ಯಾನವ್ರ ಸತ್ರ ಅವ್ರಿಗೇನ್ ಆಗುದೈತ್ರಿ? ಅವ್ರ ಸತ್ರ ಸಾಯಿಲ್ ಅಂತಾರ.
ಎಲ್ಲಿ ಹೋಗೋಣ ಹೇಳ್ರಿ.
ಚೀಫ್ ಆಫೀಸರ್ ಏನತ್ತಾರ ಈಗ ನೀವ ಕೇಳ್ರಿ.
ಈ ಸದಕ್ ನೀವು ಸತ್ರ ಸಾಯಿರಿ ಬೇಕಾದ್ರೆ ಬಿಡ್ರಿ. ಚೀಫ್ ಆಫೀಸರ್ ಡೈರೆಕ್ಟ್ ನಾವು ಮುನ್ಸಿಪಾಲಿಟಿ ಹೋಗಿದ್ರು ಆಲ್ರೆಡಿ.
ಈಗ ಅಂದಾರ ಸರ್ ಅವ್ರು
ನೀವು ಸಾಯಿರಿ ಬೇಕಾದ್ರೆ ಬಿಡ್ರಿ. ನಮ್ ಮ್ಯಾಗಿನ ಐತಿ ಮೇಡಮ್ರ ತಹಸೀಲ್ದಾರ್ದ DC order ಬಂದೈತಿ ನಮಗ.
DC order ಆಗಿರತ್ತೆ.
ನಾವು ಅಟ್ ಕಿಸ್ಸು ಆರ್ಡರ್ ಬಂದೈತಿ, ನನಗೇನು ಅದು ಅವಶ್ಯಕತೆ ಇಲ್ಲ ನನಗ ಅತ್ ಕಿಸಿನ್ ಹೇಳ್ತಾರೆ. ನಾವ್ ಎಲ್ಲಿ ಹೋಗೋಣ ಹೇಳ್ರಿ. ಹಾಕೊಂಡ್ ಕೂತಾರಿ. ನಾವು ಇಲ್ಲಿ ಸೆಟ್ ಬರ್ಕೊಂಡ್ ನಿಂತವ್ರಿ. ಈಗ
ನೀವು ಮುನ್ಸಿಪಾಲ್ಟಿ ಅಧ್ಯಕ್ಷರ ಜೋಡಿ ಮಾತಾಡಿದ್ರಿ?
ಎಲ್ಲಾರ ಜೋಡಿ ಮಾತಾಡೇವ್ರಿ. ಮಾತಾಡಿ ಕೇಸಿನ ಐತೆ, ನಿಮ್ಗ ಗೌರ್ಮೆಂಟ್ ಜಾಗ ಐತಿ, ನಿಮ್ಗ್ ಕೊಡಬೇಕಾ, ನಿಮ್ ರೂಲ್ಸ್ ಐತಿ ಕಿಸಿನ್ ಮಾತಾಡ್ಯಾರಿ. ಈಗ ಬಂದ್ ಕಿಸಿನ್ ಕಿಸ್ಸಾಕ್ ಗೌರ್ಮೆಂಟ್ ಆರ್ಡರ್ ಬಂದೈತಿ, ನಾವ್ ಎಲ್ಲಿ ಹೋಗೋಣ ಹೇಳ್ರಿ ಅದನ್ನ.
ಈಗ ಅಧ್ಯಕ್ಷರಿಗೂ ಫೋನ್ ಹಚ್ಚಿದ್ರಿ ಅವ್ರ ಬೆಂಗಳೂರಿಗೆ ಹೊಂಟಾರ.
ಈ ಹಕ್ಪತ್ರ ಕೊಟ್ಟಿದ್ರೈತ್ರಿ ಸೌದಿ ಸಾಬನ ಪೀರಿಯಡ್ನ್ಯಾಗ ನಮ್ಗ.
ಬೆಂಗಳೂರಿಗೆ ಹೋಗ್ಯಾರ ಅಧ್ಯಕ್ಷರು, ಅವ್ರ
ಎಲ್ಲಾರು ಬರ್ಬೇಕ್ರಿ. ನಮ್ಗ ಅನ್ಯಾಯ ಆಗಾಕತ್ತೈತ್ರಿ. ಅನ್ಯಾಯ ನಮ್ಗ ಏನೈತಿ, ಗೌರ್ಮೆಂಟ್ ತರಫ್ ಏನೈತಿ, ನಮ್ಗ ಅನ್ಯಾಯ ಆಗ್ಲಾರ್ದಂಗ ನೀವು ನೋಡ್ಕೋಬೇಕ್ರಿ. ಗೌರ್ಮೆಂಟ್ ದವ್ರ ಎಲ್ಲಾ ಓಟ್ ಹಾಕ್ತಿವಿ, ಎಲ್ಲಾ ಹಾಕ್ತಿರಿ, ಎಲ್ಲಾರಿಗೆ ಬಿಜೆಪಿ ಹಾಕ್ತಿರಿ, ಕಾಂಗ್ರೆಸ್ ದವ್ರ ಹಾಕ್ತಿವಿ ನಾವು. ಆದ್ರ ನಮ್ಗ ಅನ್ಯಾಯ ಆಗತ್ತೈತ್ರಿ. ಅನ್ಯಾಯ ದೊರಕಿಸಿ ಕೊಡೋರೆ ಯಾರು ಇಲ್ಲ, ನಮ್ಗ್ ನ್ಯಾಯ ಕೊಡೋರೆ ಯಾರು ಇಲ್ಲ ಇಲ್ಲಿ.
ಈ ವಾರ್ಡಿನ ಮೆಂಬರ್ ಏನ್ ಹೇಳ್ತಾರ ಅವ್ರಿಗೇನ್ ಕೇಳ್ರಿ.
ವಾರ್ಡಿನ ಮೆಂಬರ್ ಏನಂತ ಹೇಳ್ತಾರ ಗೊತ್ತಲ್ರಿ? ನೀವ್ ಇದ್ದ ಇರಪ್ಪ ಅಂತ ಕಿಸಿನ್ ಹೇಳ್ತಾರೆ. ನಿಮ್ ಗೌರ್ಮೆಂಟ್ ಜಾಗ ಐತಿ, ಹಾಕೋರಿಪ್ಪ ಅಂತ ಕಿಸಿನ್ ಎಲ್ಲಾರು ವಾರ್ಡ್ ಮೆಂಬರ್ಗಳು ಎಲ್ಲಾರು ತೋರ ಕಿತ್ತಾವ ನಿಮ್ಮ ಮನಿಗಳು ಹಾಕ್ಬತ್ರಲ್ಲಪ್ಪ.
ಅವ್ರ ಏನ್ ನಮ್ದಲ್ಲ.
ಕೆರಿ ಮ್ಯಾಗಿನವ ಅರ್ಧ ಕಿತ್ತಾವ, ಕುಲ್ಲಾ ಜಾಗ ಐತಿ, ಹಾಕೋದ್ ಕಿಸಿನ್ ಘೋಷಣೆ ಮಾಡ್ಯಾರ ನಮ್ಗ. ಹೇಳಿ ಹೋಗ್ಯಾರ, ನಾವ್ ಹಾಕೊಂಡೇವ್. ಈಗ ನೋಡ್ರಿ ಮುನ್ಸಿಪಾಲಿಟಿ ಮೆಂಬರ್ದಾಗ ಚೀಫ್ ಆಫೀಸರ್ ಏನ ಹೇಳ್ತಾರೆ ನಮ್ಗ. ಓ ಇಲ್ಲ, ಆಲ್ರೆಡಿ ಮ್ಯಾಗಿನ ಆರ್ಡರ್ ಬಂದವನ ಕಿತ್ತಬೇಕಪ್ಪ, ನಮ್ಗ ಆದೇಶ ಬಂದೈತಿ, 2 ವರ್ಷ ಮನಿಗಳು ಕಿತ್ಕೋದ್ ಕಿಸಿನ್ ಆದೇಶ ಮಾಡಾಕ್ತಾರ. ಈಗ ನಾವ್ ಆಲ್ರೆಡಿ ಮುನ್ಸಿಪಾಲಿಟಿ ಹೋಗಿ ಬಂದವ್ರ. ಈಗ ನೀವು ಸಾಯಿರಿ ಬೇಕಾದ್ರೆ ಬಿಡ್ರಿ, ನಮಗ ಅದು ಗೊತ್ತಿಲ್ಲ. ನನ್ ಮ್ಯಾಗಿಂದ ಆದೇಶ ಏನ್ ಬಂದತ್ಲ ಆ ಪ್ರಕಾರ ನಾವ್ ಹೋಗ್ಕಿಲ್ಲ ಕಿಸಿನ್ ಇದು ಮಾತಾಡಾಕ್ತಾರ. ಇಂಜಿನಿಯರ್ ಆಗ್ಲಿ ಚೀಫ್ ಆಫೀಸರ್ ಆಗ್ಲಿ.
ಈಗ ಸಾಕಷ್ಟು ಜನ ಹೆಣ್ಮಕ್ಳು ನಾವು ಮಾತಾಡ್ಸಿದೀವಿ, ಅವರು 10 ವರ್ಷದಿಂದ 20 ವರ್ಷದಿಂದ ಇಲ್ಲಿ ಅದೀವಿ ಅಂತ ಹೇಳ್ತಾರ.
ಹಾ ರೀ. ಹಾ ರೀ.
ಈಗ ನಿಮ್ಮ ಅಭಿಪ್ರಾಯ ಏನು? ಮತ್ತೆ ಇಲ್ಲಿ ನೀವು ಇಲ್ಲಿ ಸಡ್ ಹಾಕೊಂಡಿರಲ್ಲ, ಈಗ ಬಹಳಷ್ಟು ಜನ ಹೇಳ್ತಾರ ರೊಕ್ಕ ಕೊಟ್ಟಾರ, ರೊಕ್ಕ ಕೊಟ್ಟು ಹಾಕೊಂತಾರ ಅಂತ ಹೇಳ್ತಾರ. ನೀವ್ ಏನ್ ನಿಮ್ಗೆ ಏನ್ ಅನಸ್ತೈತಿ ಇಲ್ಲಿ ಇದ್ದೀರಿ?
ಇಲ್ಲಿ ರೊಕ್ಕ ಯಾರಿಗೂ ಕೊಟ್ಟಿಲ್ರಿ, ಜಾಗ ಇಲ್ದವ್ರನೇತ್ರಿ. ಅಲ್ಲಿ ಕೆರಿ ಮ್ಯಾಗ ಎಲ್ಲಾ ನಮ್ ಮನಿಗಳು ಇದ್ದು ರೀ.
ಹಾ ರೀ.
ಕೆರಿ ಡೆವಲಪ್ಮೆಂಟ್ ಮಾಡ್ತಂತಂದ ಎಲ್ಲಾ ಡಿಮಾಲಿಷ್ ಮಾಡ್ಸಿ ಕೊಡ್ತಂದ್ರಿ.
ಹಾ ರೀ.
ಅನಾಂತ್ಲೆ ಕೊಡ್ತನು ಆ ಕೊಡ್ತೀನಿ ಕೊಡ್ತಂತ ಯಾರು ಕೊಡ್ಲಿಲ್ಲ. ಆಮೇಲೆ ಇಲ್ಲಿ ಕುಲ್ಲಾ ಜಾಗ ಇತ್ತು. ಇಲ್ಲಿ ಕುಲ್ಲಾ ಜಾಗ ಐತನ ಅಂತ ಏನೈತಿ, ನಾವ ಗೌರ್ಮೆಂಟ್ ಜಾಗ ನಮಗ ಕೊಡೋರ್ ಇರ್ತಾರತ್ತಂದ ನಾವ್ ಹಾಕಿದ್ರಿ ಒಟ್ರು ಕೂಡಿ.
ಹಾ ರೀ.
ಒಬ್ಬೊಬ್ರು ಹಕ್ಪತ್ರದಾವ, ಒಬ್ಬೊಬ್ರು ಹಕ್ಪತ್ರ ಎಲ್ಲಾ ನಿರ್ಗತಿಸ್ತಾರ. ಇವ್ರ ಅವ್ರದಾರ್ರಿ, ಯಾರ್ದು ಹಕ್ಪತ್ರ ಐತಿ ಎತ್ತದಾರ ಇಲ್ಲ ಹತ್ತದಾರ್ರಿ.
ಹ್ಮ್ ಹ್ಮ್
ಮತ್ತೇನ್ರಿ ಸೌದೆ ಸಾಹೇಬ್ ಮನಿ ಪತ್ರನು ಕೊಟ್ಟಾರ್ರಿ. ಅವಾಗ ಅಲ್ಲಿ ಕಿತ್ತಿದೇನೈತಿ ನಿಮ್ಗೆ ಜಾಗ ಕೊಡ್ತೇವ ತಂದಾರ್ರಿ.
ಹಾ ಹಾ.
ಅದು ದಾಖಲಾತಿ ಐತ್ರಿ.
ಅದ್ ಮನಿ ಪತ್ರ ಐತೇನ್ರಿ ನಿಮ್ ಕಡೆ?
ಐತ್ ಐತ್ ನಮ್ ಕಡೆ ಐತ್ರಿ, ಅದ ಐತ್ರಿ.
ಹ್ಮ್
ಮತ್ತೀಗ ಅಷ್ಟಿದ್ರುನು ಇವ್ರ ಈಗ ಏನಂತಾರ ಚೀಫ್ ಆಫೀಸರ್, ನಮ್ಗ ಆರ್ಡರ್ DC order ಬಂದೈತಿ ನಾವ್ ಕೇಳತ್ತೇವ್ ಅಂತಾರ್ರಿ.
ಹ್ಮ್
ಅದಕ್ಕೆ ತಹಸೀಲ್ದಾರ್ ಮನಿ ಪತ್ರನು ಐತಿ, ಎಲ್ಲಾ ಐತ್ರಿ.
ಹ್ಮ್.
ಈಗ DC ಅವ್ರಿಗೆ ನೀವು ಮಾಧ್ಯಮ ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀರಿ?
DC ಅವ್ರಿಗೆ ಏನ್ ಹೇಳೋದಂದ್ರ, ಈಗ ನೋಡ್ರಿ ಎಲ್ಲಾರು ನಿರ್ಗತಿಕದಾರ್ರಿ. ಈಗ ಯಥಾಸ್ಥಿತಿ ಹೆಂಗೈತ್ರಲ್ಲ ಆ ಟೈಪ್ ಇವ್ರಿಗೆ ಇಲ್ಲೇ ಬಿಟ್ಟು ಕೊಟ್ಟು ಉಳ್ದಿದ್ ಏನೈತ್ರಲ್ಲ, ಇನ್ನು ಉಳ್ದಿದ್ದ ಜಾಗ ಏನೈತಿ ಅದನ್ನ ಏನೈತಿ ಮುನ್ಸಿಪಾಲ್ಟಿ ಹ್ಯಾಂಡ್ ಓವರ್ ಮಾಡ್ಕೊಲ್ರಿ, ಅದೇ ನಾವ್ ಅಭ್ಯಂತರ ಇಲ್ಲ. ಈಗ ಏನೈತಿ ಅದ್ ಎಷ್ಟ್ ಇನ್ನೇನ್ ಬೇಕಾದ್ರ ಸರ್ವೆ ಮಾಡ್ರಿ ಅವ್ರು, ಎಷ್ಟೈತಿ ಅಟ್ಟು ಸರ್ವೆ ಮಾಡ್ರಿ. ಈಗ ಅವ್ರ ಏನಂತಾರ ಚೀಫ್ ಆಫೀಸರ್ ರೀ, ನಾವ ಈ ತಗಿಂದ ಅಟ್ಟ ಮಾಡ್ತೇವಂತಾರ ಅವ್ರಿ. ಮತ್ತ ಆ ಕಡೆ ಇನ್ನು ಉಳ್ದಿದ್ ಯಾಕೆ ಮಾಡಂಗಿಲ್ರಿ? ಆ ಕಡೆದೆಲ್ಲ ಮಾಡ್ಕೋತ ಬರ್ಬೇಕಲ್ಲ. ಅಲ್ಲೆಲ್ಲ ಈಗ ಹೊಲ ಅದಾವ್ರಿ, ಮನಿಗಳು ಅದಾವ್ರಿ, ಗಾರ್ಡನ್ದಾಗ ಮನಿ ಹಾಕಿದವ್ರು ಅದಾರ್ರಿ. ಮತ್ತ ಅವನ್ನೆಲ್ಲಾ ಬಿಡ್ತಾರ, ಇಲ್ಲೇ ಬಂದ್ ನಮ್ದ ಅಟ್ಟ ಕೇಳ್ತನಂತಂದ್ರ ಏನ್ ಬೇಕ್ರಿ, ಕುಮ್ಮತ್ ಇರ್ಬೇಕ್ರಲ್ಲ ಅದು.
ಅಂದ್ರೆ ಕೆಂಗೇರಿ ಮಡ್ಡೊಳಗೆ ಏನ್ ಅಕ್ರಮವಾಗಿ ಮನಿ ಹಾಕ್ಯಾರ ಎಲ್ಲಾರ್ದು ಕಿತ್ತು
ಎಲ್ಲಾರ್ದು ಕೇಳಿಸಲ್ರಿ, ನಮ್ದೇನ್ ಅಭ್ಯಂತರ ಇಲ್ರಿ. ಈಗ ಅಲ್ಲಿ ಈಗ ಏನಂದ್ರ AC madam ಕಡೆಯವ್ರ ಚೀಫ್ ಆಫೀಸರ್ ಹೋಗಿರತ್ರಿ, 500 ಮನಿ ಏನ ಡಾಕ್ಯುಮೆಂಟ್ಸ್ ಆತ್ರಿ.
ಹಾ ರೀ.
ಇನ್ನು ಉಳಿದ ಇಲ್ಲಿ ಟೋಟಲ್ ಏನೋ ಒಂದ್ 5,000 ಮನಿ ಅದಾವ್ರಿ ಕೆಂಗೇರಿ ಮಡ್ಯಾಗ.
ಹಾ ರೀ.
ಮತ್ತ ಈ ಎಲ್ಲಾ ಡಾಕ್ಯುಮೆಂಟ್ಸ್ ಎಲ್ಲಿ ಕೊಡ್ತಾರ್ರಿ?
ಹ್ಮ್ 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 ಹ್ಮ್
ಬೇಕಲ್ಲ ಡಾಕ್ಯುಮೆಂಟ್ಸ್ ಇರೋದ.
ಹ್ಮ್
ಮತ್ತ ಇಲ್ಲಿ ಎಲ್ಲಾ ಆಲ್ಮೋಸ್ಟ್ ಕೆಂಗೇರಿ ಮಡ್ಡಿ ಆಟೋ ಸರ್ವೆ ಮಾಡ್ರಿ ಅವ್ರ. ಯಾರು ಪ್ರತಿಯೊಬ್ಬರಿಗೂ ಒಬ್ಬೊಬ್ರಿಗೆ ಹಕ್ಕೋತ್ರು ಇಲ್ಲ, ಜಾಗ ಯಾರ್ದಾರ ಜಾಗ ಯಾರ್ಯಾರು ಹಾಕಿದಾರ ಅದಾರ. ಸರ್ವೆ ಮಾಡ್ತಂತಿದೀನಿ 20 ವರ್ಷ ಆತ್ರಿ ಇದ.
ಹ್ಮ್
ನಾವ್ ಹುಟ್ಟಿ ಇಲ್ಲೇ ಬೆಳೆದ್ರಿ, ಎಲ್ಲಾ ದೊಡ್ಡವ್ರು ಇಲ್ಲೇ ಆಗಿದ್ರಿ. ನಮ್ಗ ಈಗ 34 ವಯಸ್ಸ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ ಎಲ್ಲಾ ಸರ್ವೆ ಮಾಡ್ದ ಇನ್ಕಸ ಸರ್ವೇನು ಮಾಡತ್ತಾರ, ಇನ್ನ ಆಗಿಲ್ರಿ ಅದು.
ಈಗ ನೀವು DC ಅವ್ರಿಗೆ ಏನ್ ಮೆಸೇಜ್ ಕಳಿಸ್ತೀರಿ ಮಾಧ್ಯಮದ ಮೂಲಕ?
DC ಅವ್ರಿಗೆ ಏನ್ ಹೇಳ್ಬೇಕಂದ್ರೆ ನೋಡ್ರಿ, ನಮಗ್ ಇದ ಜಾಗ ಏನೈತಿ ಐತ್ರಿ, ಇದನ್ನ ಉಳಿಸ್ಕೊಡೋನು ಅದ, ಇದನ್ನ ಒಂದ ಕೇಳ್ತೀವಿ ನಾವ್.
ಈಗ ನಾಳೆ ಒಂದ್ ವೇಳೆ ಚೀಫ್ ಆಫೀಸರ್ ಬಂದ್ ನಿಮ್ ಕೀಳಬೇಕಂತ 2 ದಿವ್ಸ ಗಡುವು ಕೊಟ್ರ ಅಂತ ಹೇಳ್ತೀರಿ. ನಾಳೆ ಕೀಳಬೇಕಂದ್ರ
ನಮಗ ಕೇಳಾಕ್ ಆಗಂಗಿಲ್ರಿ, ಇಲ್ಲೇ ಉಳಿಬೇಕ್ರಿ, ಇಲ್ಲಕ ಸಾಯ್ಬೇಕ್ರಿ.
ಓಕೆ. ಎಲ್ಲ ಹೆಣ್ಮಕ್ಳು ತಮ್ಮ ಸಮಸ್ಯೆಗಳನ್ನ ಹೇಳೋದು ಎಲ್ಲಾರು ಕೇಳ್ತಾ ಇದೀರಿ. ಅವ್ರ 10 ವರ್ಷದಿಂದ ಆಲ್ರೆಡಿ ಕೆರಿ ಮೇಲೆ ಇದ್ರು. ಕೆರಿ ಕಿತ್ತೋತ್ನ್ಯಾಗ ಮಾನ್ಯ ಶಾಸಕರಾದ ಸಿದ್ದು ಸವದಿ ಅವ್ರು ಹೇಳಿದ್ರಂತ ಅವ್ರಿಗೆ ಖಾಲಿ ಜಾಗ ಇಲ್ಲಿ ಐತಿ ಇಲ್ಲಿ ಹಾಕೋರ್ ಅಂತೇಳಿ, ಅದಕ್ಕೆ ಅವ್ರು ಇಲ್ಲಿ ಹಾಕೊಂಡಿದಾರ ಅಂತ ಹೇಳ್ತಾರೆ. ಇವತ್ತು ಪುರಸಭೆಯ ಮುಖ್ಯಾಧಿಕಾರಿಗಳು ಇವತ್ತು 2 ದಿವಸ ಅವ್ರಿಗೆ ಗಡುವು ಕೊಟ್ಟಿದಾರಂತ ಕೀಳ್ಬೇಕು ಅಂತ ಹೇಳಿ. ಅದ್ರ ಸಲುವಾಗಿ ಅವ್ರು ಏನ್ ಹೇಳ್ತಾ ಇದಾರೆ, ನಾವು ಸತ್ರು ಇಲ್ಲೇ ಸಾಯ್ತೀವಿ, ಇದ್ರು ಇಲ್ಲೇ ಸಾಯ್ತೀವಿ ಅಂತ ಅವ್ರ ಅಭಿಪ್ರಾಯವನ್ನು ಹೇಳ್ತಾ ಇದಾರೆ. ಇನ್ನು ಮುಂದಿನ ಚೀಫ್ ಆಫೀಸರ್ ಏನ್ ಹೇಳ್ತಾರಂತೆ ಅವ್ರ ಹತ್ರ ನಾಳೆ ನಾವು ಅದ್ರ ಬಗ್ಗೆ ಮಾತಾಡಿ ನೋಡೋಣ ಅಂತ ಹೇಳ್ತೀನಿ. ಕೆರೆ ಹತ್ರ ಏನ್ ಮಂದಿಗೆ ಸಡ್ ಹಾಕಿದಾರಲ್ಲ ಸರ್, ನಿನ್ನೆ ಅಲ್ಲಿ ಹೋಗಿದ್ವಿ ಸರ್, ಜನ ಬಹಳಷ್ಟು ಜನ ಒಂದ್ 60-70 ಜನ ಸೇರಿದ್ರು.
ಹ್ಞೂ. ಹ್ಞೂ.
ಅವ್ರೇನ್ ಹೇಳ್ತಾ ಇದಾರೆ ಅಂದ್ರೆ, ನಾವು ಕೆರೆ ಮೇಲೆ ಮನಿ ಹಾಕೊಂಡಿದ್ವಿ, ಕೆರೆ ಕಿತ್ತಬೇಕಂತಂದ್ರ ಸಚಿವರು ಏನ್ ಮಾಡಿದ್ರ ಅಂದ್ರ, ಇದು ಶಾಸಕರು ಸವದಿ ಅವರು ಇಲ್ಲ ನಾವು ಜಾಗ ಎಲ್ಲಿ ಖಾಲಿ ಐತಿ ಅಲ್ಲಿ ಹಾಕೊಂಡಿದ್ರು, ಈಗ ಹಾಕೊಂಡಿದ್ವಿ ನಾವು, ಈಗ 2 ದಿವ್ಸ ನಮ್ಗೆ ಗಡುವು ಕೊಟ್ಟಾರ ಅಂತೇಳಿ ಅವ್ರು ಸಾಕಷ್ಟು ಇದು ಮಾಡ್ತಾ ಇದಾರೆ.
ಹ್ಞೂ.
ನಾವು ಗಡುವು ಕೊಟ್ಟಿದಾರ, ಅದ್ರ ಸಲುವಾಗಿ ನಮ್ಗ ನ್ಯಾಯ ಕೊಡ್ಸ್ರಿ ಅಂತೇಳಿ ಅವರೆಲ್ಲ ಸ್ಟ್ರೈಕ್ ಮಾಡ್ತಾ ಇದಾರೆ ಸರ್, ಎಲ್ಲ ಜನರು ಸೇರಿ.
ಹಾಂ ಸರ್, ಅದು ನಮ್ಮ ಪುರಸಭೆಗೆ ಬಂದು ನಮ್ದು ಈ ಕೆರೆ ಮೇಲ್ಗಡೆ ಜಾಗ ಇತ್ತು, ನಾವು ಇಲ್ಲಿ ಹಾಕೊಂಡಿವಿ ಅಂತ ಯಾವುದೇ ಕಾರಣಕ್ಕೂ ಅವ್ರು ಬಂದು ನಮ್ಮ ಆಫೀಸ್ ಬಂದು ಮನವಿ ಪತ್ರ ಆಗಲಿ ಏನಾಗಲಿ ಕೊಟ್ಟಿಲ್ಲ. ಒಂದು ಎರಡನೇದು, ನಮ್ಮ ಪುರಸಭೆ ಎಲ್ಲ ಸದಸ್ಯರು ಕೆಲವೊಬ್ಬರು ಸದಸ್ಯರು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಅಲ್ಲಿ ಅನಧಿಕೃತವಾಗಿ ನಿರ್ಮಾಣ ಆಗ್ತಂಥ ಮನೆಗಳನ್ನು ತೆರವುಗೊಳಿಸ್ಬೇಕಂತ ಮನವಿ ಪತ್ರವನ್ನು ಕೊಟ್ಟಿರೋ ಪ್ರಕಾರ ಅದನ್ನು ಸ್ಥಳ ತನಿಖೆ ಮಾಡಲಾಗಿ ಅಲ್ಲಿ ಈಗಾಗಲೇ ಕೆಲವು ಮಂದಿ ಈಗಾಗಲೇ ಸುಮಾರು 2-3 ವರ್ಷದ ಕಡೆ ಹಿಂದೆನೇ ಶೆಡ್ ಹೊಡ್ಕೊಂಡಿದ್ದು ಕಂಡು ಬಂದಿತ್ತು. ಆ ಪ್ರಕಾರ ನಾವು ಅದನ್ನು ತೆರವುಗೊಳಿಸಿ ಮೊದಲ ಬಯಲು ಜಾಗವನ್ನು ಮಾಡಿ ಆ ನಂತರ ನಮ್ಮ ಅದಕ್ಕೆ ಈ ಪುರಸಭೆ ನಮ್ಮ ಸಾಮಾನ್ಯ ಸಭೆಯಲ್ಲಿ ಇಂಥ ಜಾಗ ಕಾಯ್ದಿರಿಸಿ ಯಾವ ಉದ್ದೇಶಕ್ಕಾಗಿ ಕಾಯ್ದಿರಿಸಬೇಕು ಅಥವಾ ಆಶ್ರಯಕ್ಕಾಗಿ ಕೊಡಬೇಕು ಅನ್ನೋ ಬಗ್ಗೆ ಚರ್ಚೆ ಮಾಡಿ, ಅಕಸ್ಮಾತ್ ಏನಾದರೂ ಆಶ್ರಯಕ್ಕೆ ಕೊಡಬೇಕಾಗಿತ್ತು ಜಾಗ ಇತ್ತಂತಂದ್ರೆ ಅಲ್ಲೇ ನಾವು ಟೌನ್ ಪ್ಲಾನಿಂಗಿಂದ ಮಂಜೂರಾತಿ ಪಡ್ಕೊಂಡು ಅಂದಾಜು 20-30 ನಿವೇಶನಗಳನ್ನು ಎಷ್ಟು ಕೊಡ್ತಾವ ಅನ್ನೋದ್ರ ಬಗ್ಗೆ ಪರಿಶೀಲಿಸಿ ಆ ಪ್ರಕಾರ ನಕ್ಷೆ ತಯಾರು ಮಾಡಿ ಅದೇ ಜನ ಬಡಬಗ್ಗರಿಗೆ ಏನಾದರೂ ಕೊಡೋದಿತ್ತಂದ್ರೆ ನಾವು ಆಶ್ರಯ ಸಮಿತಿಯೊಳಗೆ ಚರ್ಚಿಸಿ ಆ ಫಲಾನುಭವಿಗಳಿಗೆ ನಾವು ಆಯ್ಕೆ ಮಾಡ್ತೀವಿ.
ಸರಿ ಸರಿ ಸರ್, ಈಗ ಈಗಾಗಲೇ ಏನಾಗೈತೆ ಅಂದ್ರೆ ಸರ್, ಈಗ ಒಂದ್ 3 ಲಕ್ಷ 4 ಲಕ್ಷ ಖರ್ಚು ಮಾಡಿ ಸಡ್ ಹಿಡ್ಕೊಂಡಿದ್ರಲ್ಲ ಎಲ್ಲಾ ಬಡ.